ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋ ಅಂಥದ್ದು ಒಂದು ವಶೀಕರಣಕ್ಕೆ ಸಂಬಂಧಪಟ್ಟಂಥದ್ದು. ಯಾಕೆ ಅಂದರೆ ಈಗಿನ ಕಾಲಕ್ಕಿದು ಬೇಕೇ ಬೇಕಾಗುತ್ತೆ, ಎಂಥವ್ರಿಗಾದರೂ ಇದು ಬೇಕಾಗುತ್ತೆ. ಯಾಕಂದರೆ ಈಗ ನಾವು ನೋಡ್ತಾ ಇದ್ದೀವಿ, ಗಂಡ ಇರ್ಬೋದು ಅನೈತಿಕ ಸಂಬಂಧ ಇಟ್ಕೊಂಡಿರ್ತಾನೆ, ಮನೆಗೆ ಯಾವುದೇ ರೀತಿ ತಂದಾಕೋದಾಗಲಿ ಅಥವಾ ಮನೆ ಕಡೆ ಒಂದು ಜವಾಬ್ದಾರಿ ಆಗಲಿ ಅಥವಾ ಮಕ್ಕಳ ಬಗ್ಗೆ ಒಂದು ವಿದ್ಯಾಭ್ಯಾಸದ ಬಗ್ಗೆ ಆಗಲಿ ಏನೂ ಇರಲ್ಲ. ಅದೇ ರೀತಿ ಹೆಂಡ್ತಿ ಬಗ್ಗೆ ಕೂಡ ಭಾಳ ಕೇರ್ಲೆಸ್ ಮಾಡ್ತಾನೆ, ಬೈಯೋದು, ಏನಾದರೂ ಮಾತಾಡೋಕ್ಕೋದ್ರೆ ಹೊಡೆಯೋ ಅಂಥದ್ದು, ತಂದಾಕಲ್ಲ ಏನು ಮಾಡ್ಕೊಳ್ತೀವೋ ಮಾಡ್ಕೊ ಹೋಗು ಅನ್ನೋದು, ಹೀಗೆ ಸಾಕಷ್ಟು ಒಂದು ಹಾಂ ಇದೇ ರೀತಿ ಇರ್ತಾರೆ. ಮತ್ತು ಅದರಲ್ಲಿ ಅದೇ ರೀತಿ ಹೆಣ್ಮಕ್ಳು ಕೂಡ ಇದ್ದಾರೆ. ನಾವು ಗಂಡು ಮಕ್ಳಿಗೊಬ್ಬರಿಗೆ ಹೇಳ್ತಿಲ್ಲ, ಹೆಣ್ಮಕ್ಳು ಕೂಡ ಮಕ್ಕಳು ಇದ್ದುಕೊಂಡು ಗಂಡ ಇದ್ದುಕೊಂಡು ಇನ್ನೊಂದು ಒಂದು ಅನೈತಿಕ ಸಂಬಂಧಕ್ಕೆ ಮನಸ್ಸೋತಿರ್ತಾರೆ. ಹೀಗೆ ಸಾಕಷ್ಟು ಇವರು ಅವ್ರಿಗೆ ಆ ಒಂದು ವಿಷಯದಲ್ಲಿ ಅವ್ರಿಗೆ ಮಕ್ಕಳಾಗಲಿ ಗಂಡ ಆಗಲಿ ಮರ್ಯಾದೆ ಪ್ರಶ್ನೆ ಆಗಲಿ ತಂದೆ ತಾಯಿ ಆ ಒಂದು ಮರ್ಯಾದೆ ಬಗ್ಗೆ ಆಗಲಿ ಅವ್ರ ಅಕ್ಕ ತಂಗಿರ ಬಗ್ಗೆ ಆಗಲಿ ಏನೋ ಒಂದು ಅವ್ರಿಗೆ ಒಂದು ಮನಸ್ಸಲ್ಲಿ ಯಾವುದೇ ರೀತಿ ಈ ರೀತಿ ನಾನು ಹೋದರೆ ಏನಾಗುತ್ತೆ, ನನ್ನ ಸಂಸಾರ ಏನಾಗುತ್ತೆ, ನನ್ನ ಮಕ್ಕಳು ಏನಾಗ್ತಾರೆ, ನನ್ನ ಮಕ್ಳಿಗೆ ಯಾರೋ ಒಂದು ನಾಳೆ ದಿವಸ ಒಂದು ಮರ್ಯಾದೆ ಕೊಡ್ತಾರೆ, ನನ್ನ ಗಂಡನ ಮರ್ಯಾದೆ ಏನು ಕೊಡ್ತಾರೆ, ನನ್ನ ತವರು ಮನೆಯಲ್ಲಿ ಹೆಣ್ಮಕ್ಳ ತವ್ರ ಮನೆಯವ್ರಿಗೆ ಅವ್ರಿಗೆಷ್ಟು ಇವ್ರ ಮಗಳು ಹಿಂಗೆ ಆದ್ಲಂತೆ ಅಂತ ಅಂದಾಗ ಅವ್ರಿಗೆಷ್ಟು ಅವಮಾನ ಪಡ್ತಾರೆ, ಅಥವಾ ಗಂಡನೇ ಈ ರೀತಿ ಆದಾಗ ಅವನ ಮನೆಯಲ್ಲಿ ಅಥವಾ ಅವನ ಮಕ್ಕಳು ಆ ತಂದೆಗೆ ಏನು ಬೆಲೆ ಕೊಡ್ತಾರೆ. ನಾಳೆ ದಿವಸ ವಯಸ್ಸಾದಂಥ ಕಾಲಕ್ಕೆ ಆ ಮಕ್ಕಳು ಹತ್ರ ಇವ್ರು ಹೋಗಿ ದಂಡಿಸಿ ಮಾತಾಡಿದ್ರೆ ಅವಾಗ ಅವರೇ ಇವ್ರಿಗೆ ತಿರ್ಕೊಳ್ತಾರೆ, ನೀನು ಏನು ನ್ಯಾಯವಾಗಿದ್ದೀಯಾ, ನಮಗೆ ಬುದ್ಧಿ ಹೇಳಕ್ಕೆ ಬರ್ತೀಯಾ ಅಂತ. ಅಂಥದ್ದೆಲ್ಲ ಸಾಕಷ್ಟಿದೆ. ಮತ್ತು ಇನ್ನೂ ಒಂದು ಮುಖ್ಯವಾಗಿ ನಾನು ಹೇಳೋದೇನಪ್ಪ ಅಂದರೆ, ಈ ಕೆಲವರು ಈಗ ಹದಿಹರೆಯ ಒಂದು ವಯಸ್ಸಿನಲ್ಲಿ ಅಟ್ರ್ಯಾಕ್ಷನ್ ಇರ್ಬೋದು ಅಥವಾ ಏನೋ ಒಂದು ಅವ್ರಿಗೆ ಹುಚ್ಚಿರ್ಬೋದು, ಆ ರೀತಿ ಒಂದು ಲವ್ ಅನ್ನೋದು ಅಥವಾ ಪ್ರೀತಿ ಪ್ರೇಮ ಅನ್ನೋದು ಚಿಕ್ಕ ಚಿಕ್ಕ ವಯಸ್ಸಿಗೆಲ್ಲ, ಅಥವಾ ಈ ಥರ ಮದುವೆ ಆಗಿ ಮಕ್ಕಳು ಮರಿ ಆಗಿರೋರೇ ಈ ರೀತಿ ಆಗ್ದಾಗ ಆಗ್ತಾರೆ ಅಂದಾಗ ಇನ್ನು ವಯಸ್ಸಿನ ಹುಡುಗರು ಅವರು ಅವ್ರಿಗೂ ಒಂದು ದೇಹದ ಆಕರ್ಷಣೆ ಇರ್ಬೋದು ಅಥವಾ ಒಂದು ಬೇರೆ ರೀತಿ ಒಂದು ಅವ್ರಿಗೆ ಅಟ್ರಾಕ್ಷನ್ ಇರ್ಬೋದು. ಇದೆಲ್ಲ ಏನಾಗುತ್ತೆ, ಇಂಥವರು ತಂದೆ ತಾಯಿ ಬಗ್ಗೆ ಯಾವುದೇ ರೀತಿ ಯೋಚನೆ ಮಾಡಲ್ಲ. ಅವ್ರಿಗೆ ಯಾವುದೇ ರೀ ಅವ್ರು ಎಂಥ ದೊಡ್ಡ ಮನ್ತನದವ್ರಾಗಿರಲಿ ಅಥವಾ ಗುಡಿಸ್ಲಲ್ಲಿರೋರಂಥವ್ರಾಗಲಿ ಅಥವಾ ಮಿಡ್ಲ್ ಕ್ಲಾಸ್ ಅವರಾಗಿರಲಿ ಅಥವಾ ಏನೇ ಆಗಲಿ, ಇದು ಒಂದು ಪ್ರೀತಿ ಪ್ರೇಮ ಅಂತ ಬಂದಾಗ ಅದು ತಂದೆ ತಾಯಿ ಅಣ್ಣ ತಮ್ಮದಿರು ಯಾರು ಗಣನೆಗೆ ಬರಲ್ಲ. ಹೇಳ್ತಲ್ಲ ಲವ್ is blind ಅಂತ ಹೇಳ್ತಂದರೆ ಆ ಪ್ರೇಮ ಕುರುಡು ಅನ್ನೋದಿರುತ್ತೆ, ಅವ್ರಿಗೆ ಆ ಕುರುಡು ಮಾಡಿಬಿಟ್ಟಿರುತ್ತೆ. ಯಾರ್ದು ಅವ್ರಿಗೆ ಕಣ್ಣು ಮೇಲೆ ಆಗಲಿ ಅವ್ರ ಮನಸ್ಸಿಗೆ ಆಗಲಿ ಏನೂ ಬರಲ್ಲ. ಈ ತಂದೆ ತಾಯಿಯರು ಸಾಯಲಿ, ಅಣ್ಣ ತಮ್ಮದಿರಲ್ಲಿ ಯಾರು ಸಾಯಲಿ, ಒಟ್ಟಲ್ಲಿ ಅವರು ಇಷ್ಟಪಟ್ಟಂಥದ್ದು ಅವ್ರಿಗೆ ದಕ್ಕಬೇಕು.
ಆ ರೀತಿ ಒಂದು ಮಾಡ್ತಾರೆ ಹೊರತು ಮನ ಹಿಂದಿನ ಅವರು ಒಂದು ಸಮಾಜದಲ್ಲಿ ಹೇಗೆ ಬದುಕ್ತಾರೆ, ಹೆಂಗಿದ್ದು ಅನ್ನೋದು ಯೋಚನೆ ಮಾಡಲ್ಲ. ಅದು ಹೆಣ್ಮಕ್ಳಿಗೂ ಆಗುತ್ತೆ, ಗಂಡು ಮಕ್ಳಿಗೂ ಆಗುತ್ತೆ. ತಂದೆ ತಾಯಿ ಕೂಡ ಹೇಳ್ತಾರೆ, ಬೇಡಮ್ಮ ಈ ರೀತಿಯೆಲ್ಲ, ಅಥವಾ ಕ್ಯಾಸ್ಟ್ದಿರ್ಬೋದು, ಅಥವಾ ಅವನ ಗುಣ ನಡತೆ ಇದು ಕೂಡ ಇರ್ಬೋದು, ಈ ರೀತಿ ಇರ್ತಾರೆ, ಆಮೇಲೆ ನಿನಗೆ ತೊಂದರೆ ಮಾಡ್ಬೋದು ಅವರು ಅಂತ ಸಾಕಷ್ಟು ಹೇಳಿದ್ರು ಅವ್ರಿಗೆ ಅದು ತಲೆಗೆ ಹೋಗಲ್ಲ. ಮಾಡಿಕೊಂಡು ಒಂದು ಆರು ತಿಂಗಳು ವರ್ಷನೋ ಆದಾಗ ಅವರ ಒಳಗಡೆ ಉಳುಕು ಈಚೆ ಬರುತ್ತೆ. ಆದರೆ ಅವಾಗ ಏನೂ ಮಾಡೋಕ್ಕಾಗಲ್ಲ. ಮತ್ತೆ ತಂದೆ ತಾಯಿಗಳೇ ಸಾಯ್ಬೇಕು ಪಾಪ. ಯಾಕೆಂದರೆ ಅವರು ಅಷ್ಟು ಒಂದು ಒಂಬತ್ತು ತಿಂಗಳು ಅವ್ರನ್ನ ಸಾಕಿ ಬೆಳೆಸಿ ಓದಿಸಿ ವಿದ್ಯಾವಂತರು ಮಾಡಿ ಸಾಕಷ್ಟು ಹಣ ಖರ್ಚು ಮಾಡಿ ನೂರೆಂಟು ಕನಸುಗಳ್ನ ಕಟ್ಕೊಂಡು ಮಕ್ಕಳನ್ನ ಬೆಳೆಸಿರ್ತಾರೆ. ಅವರು ಈ ರೀತಿ ಆದಾಗ ತಿರ್ಗಾ ಅವರು ಅಲ್ಲಿ ಒಂದು ಮನಸ್ಸೊತ್ತು ಹೋಗ್ತಾರೆ, ಅಯ್ಯೋ ಮಗಳಲ್ವಾ ಮಗ ಅಲ್ವಾ, ಜೀವನ ಈ ರೀತಿ ಆಗೋಯ್ತಲ್ವಾ, ಏನಾದರೂ ಸರಿಪಡಿಸ್ಬೇಕು ಅಂತ ಪಾಪ ಅವ್ರು ಹೋಗ್ದಿರೋ ದೇವಸ್ಥಾನ ಇಲ್ಲ, ಮಾಡ್ದಿರೋ ಪೂಜೆ ಇಲ್ಲ, ಸಾಕಷ್ಟು ಕೊರಗುತ್ತಾರೆ. ಮತ್ತು ಅಕ್ಕಪಕ್ಕದವರ ಒಂದು ಚುಚ್ಚು ಮಾತು ಬೇರೆ, ಆ ಚುಚ್ಚು ಮಾತು ಕೂಡ ಕೇಳಿಕೊಂಡು ಅವರು ಎಷ್ಟೋ ಇದರಿಂದ ಕುಟುಂಬಗಳು, ಕೆಲವೊಬ್ಬರು ತಂದೆ ತಾಯಿಗಳು ಕೂಡ ಒಂದು ಸಾವಿಗೆ ಶರಣಾಗಿದ್ದಾರೆ. ಇನ್ನೂ ನಾನು ವಿಷಯ ಹೇಳ್ತೀನಿ, ಈ ರೀತಿ ಹೋದಾಗ ಯಾವುದೇ ರೀತಿ ಈ ರೀತಿಗೆಲ್ಲ ನೀವು ಅವಕಾಶ ಕೊಡಬಾರ್ದು. ಅಂದರೆ ಅವ್ರಿಗೆ ನಿಮ್ಮ ಒಂದು ಹೆಸರು ಹೇಳೋಕೆ ಆ ಯೋಗ್ಯತೆ ಇರೋದಿಲ್ಲ, ಅಷ್ಟು ತಿಳ್ಕೊಬೇಕೇ ಹೊರತು ಆ ಮಗನೋ ಮಗಳು ಯಾರನ್ನೋ ಒಂದು ಇಷ್ಟಪಟ್ಟು ಹೋಗಿದ್ದಾರೆ, ನಮಗೆ ಮರ್ಯಾದೆ ಹೋಯ್ತು ಅಂತ ನೀವು ಯಾವುದೇ ರೀತಿ ಈ ರೀತಿ ಒಂದು ಕೆಟ್ಟು ಯೋಚನೆ ಮಾಡಬಾರ್ದು. ನೀನು ಹೋದ್ರೂ ನಾವು ಬದುಕ್ತೀವಿ ಅನ್ನೋ ರೀತಿಲಿ ಛಲದಲ್ಲಿ ನೀವು ತೋರಿಸ್ಬೇಕೇ ಹೊರತು ನೀವು ಜೀವನ ಕಳ್ಕೊಂಡ್ರೆ ಮುಂದಕ್ಕೆ ಅವಳ ಜೀವನ ನರಕ ಆಗೋಗ್ಬಿಡುತ್ತೆ. ಯಾಕೆ ಕೇಳೋರು ಯಾರೂ ಇಲ್ದಂಗೆ ಆಗೋಗ್ಬಿಡ್ತಾರೆ. ಆವಾಗ ನಿಮ್ಮ ಮಕ್ಕಳು ನೀವೇ ತೊಂದರೆ ಸಿಗಾಕೊಂಡಂಗೆ ಆಗುತ್ತೆ. ಸಮಯ ಅನ್ನೋದು ಎಲ್ಲದನ್ನೂ ಕೂಡ ಮರೆಸುತ್ತೆ. ಕಾಲೈ ತಸ್ಸೇ ನಮಃ ಅಂತ ಹೇಳ್ತೀವಿ. ಹಾಗಾಗಿ ವೀಕ್ಷಕರೇ, ಇಂಥದಕ್ಕೆಲ್ಲ ಈಗಿಷ್ಟು ಹೇಳಿದ್ದೀನಿ. ಇದಕ್ಕೆಲ್ಲ ಒಂದು ತಡೆ ಹಾಕೋ ಒಂದು ತೈಲ ಇದು. ಇದು ಒಂದು ತೈಲ. ಇದನ್ನು ಕೆಲವೊಂದು ಮೂಲಿಕೆಗಳಿಂದ ತಯಾರು ಮಾಡಿರೋ ಅಂಥದ್ದು ಇದು. ಈ ಮೂಲಿಕೆಗಳು ಎರಡು ತೈಲಗಳಿದೆ. ಈ ಎರಡು ತೈಲಗಳನ್ನು ಕೂಡ ಮಿಕ್ಸ್ ಮಾಡಿ ಅದಕ್ಕೊಂದು ಕೆಲವೊಂದು ಪ್ರೊಸೆಸರ್ ಇರುತ್ತೆ. ಯಾಕೆ ನಾನು ಇಲ್ಲಿ ಹೇಳಿದಾಗ ಕೆಲವೊಂದು ಬೇರೆ ಬೇರೆ ರೀತಿಲಿ ಜನ ತಿಳ್ಕೊಳ್ತಾರೆ, ಹಾಗಾಗಿ ನಾನು ಇಲ್ಲಿ ಪೂರ್ತಿಯಾಗಿ ಹೇಳ್ತಾ ಇಲ್ಲ. ಇದನ್ನು ಅವು ಕೆಲವೊಂದು ಇದರಲ್ಲಿ ಹಾಕಿದಾಗ, ಅಂದರೆ ಇದೆಲ್ಲ ಊಟ ಕೊಡೋ ಅಂಥದ್ದಲ್ಲ, ಬೇರೆ ರೀತಿಲಿ ತಗೊಳ್ಳೋ ಅಂಥದ್ದು ಇದು. ಎರಡೂ ತೈಲಗಳನ್ನ ಮಿಕ್ಸ್ ಮಾಡಿ ಅದು ಒಂದು ರೀತಿ ವ್ಯವಹಾರ ಮಾಡಬೇಕಾಗುತ್ತೆ. ಆ ರೀತಿ ಮಾಡಿದಾಗ ಅಲ್ಲಿ ಏನಾಗುತ್ತೆ, ಅಥವಾ ಪರಸ್ತ್ರೀ ಮೋಹಕ್ಕೆ ಹೋಗಿರೋನು ಆದರೂ ಅವಳಿಗೂ ಅವನಿಗೂ ಅಲ್ಲಿ ಜಗಳಗಳಾಗೋಗ್ಬಿಡುತ್ತೆ, ಕಿತ್ತಾಟ ಆಗಿ ಅವರಿಬ್ಬರು ಕಟ್ಟಾಗ್ತಾರೆ. ಅಥವಾ ಹೆಂಡ್ತಿನೇ ಬೇರೆಯವರ ಒಂದು ಪರಪುರುಷನ ಒಂದು ಇದರಲ್ಲಿ ಇದ್ಲು ಅಂದರೆ ಅವಳಿಗೂ ಕೂಡ ಅವನಿಗೂ ಅವಳಿಗೂ ಕಟ್ಟಾಗೋಗ್ಬಿಡುತ್ತೆ, ಜಗಳಗಳಾಗೋ ಅಥವಾ ಯಾವುದೋ ರೀತಿ ಜಗಳ ಆಗಿ ಕಟ್ಟಾಗುತ್ತೆ. ಅದೇ ಕೂಡ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಯಾರನ್ನೋ ಇಷ್ಟಪಟ್ಟಿದ್ದಾರೆ, ನಿಮಗೆ ಇಷ್ಟ ಇಷ್ಟ ಇಲ್ದಿರೋ ಅಂಥದ್ದು ಇದು. ಇನ್ನೊಂದು ಇದ್ರೊಳಗೆ ಏನಪ್ಪ ಅಂತಂದರೆ ಎಲ್ಲರೂ ಒಂದೇ ರೀತಿ ಇರಲ್ಲ. ಕೆಲವರು ಮಾಡ್ಕೊಂಡ್ಮೇಲೆ ಸಾಯೋವರೆಗೂ ಆ ಒಂದು ಯಾವ ರೀತಿ ನಾನು ನೋಡ್ಕೋಬೇಕು ಅಟ್ಟವಾಗಿ ಚಲುವಾಗಿ ಸಾಕ್ತಾರೆ ಅಂಥವ್ರು ಕೂಡ ಇದ್ದಾರೆ, ಪುಣ್ಯಾತ್ಮರು ಅಂಥವ್ರನ್ನ ಹೇಳಬೇಕು. ಇನ್ನು ಕೆಲವರು ಆ ಆಸ್ತಿಗಾಗೋ ಅಥವಾ ಮೋಜಿಗಾಗೋ ಮಸ್ತಿಗಾಗೋ ಮಾಡಿಕೊಂಡು ಪಾಪ ಮಕ್ಕಳನ್ನ ದೂರ ಬಿಟ್ಟಿರೋರು ಕೂಡ ಇದ್ದಾರೆ. ಅದೇ ರೀತಿ ಹೆಣ್ಮಕ್ಳು ಕೂಡ ಅಷ್ಟೇ, ಆಸ್ತಿಗಾಗೋ ದೇಹದಲ್ಲಿರೋ ಕಾವುಗಾಗೋ ತೀರ್ಸ್ಕೊಳ್ಳೋಕೆ ಕೂಡ ಇದನ್ನು ಕೂಡ ಅಡ್ಡದಾರಿ ಹಿಡಿಯೋದನ್ನು ಕೂಡ ನಾವು ನೋಡಿದ್ದೀವಿ. ಸಾಕಷ್ಟು ಇವೆಲ್ಲ ಟಿ ವಿಗಳಲ್ಲಿ ಮೊಬೈಲ್ಗಳಲ್ಲಿ ಸಾಕಷ್ಟು ಕೇಳ್ತಾ ಇದ್ದೀವಿ. ಹಾಗಾಗಿ ಇಂಥದ್ದು ಮಾಡಿದಾಗ ಆವಾಗ ಅವ್ರಿಗೆ ಅವರೇ ಕಿತ್ತಾಟ ಬಂದು ಅವ್ರಿಗೆ ಅವ್ರಿಗೆ ಜಗಳಗಳು ಬಂದು ಕಟ್ಟಾಗೋಗ್ಬಿಡುತ್ತೆ. ಈ ರೀತಿಯಾದ ಇರುತ್ತೆ. ಯಾಕೆಂದರೆ ಸಾಕಷ್ಟು ಪಾಪ ಅದು ಎತ್ತವ್ರ ಕಷ್ಟ ಅವ್ರಿಗೆ ಗೊತ್ತು. ಯಾಕೆಂದರೆ ನಾವು ಹೇಳೋರ್ಗಿಂತ ಆ ಪಟ್ಟಿರ್ತಾರಲ್ಲ ನೋವು, ಆ ನೋವು ಎಷ್ಟಿದೆ ಅನ್ನೋದು ಗೊತ್ತಾಗುತ್ತೆ ಅವ್ರಿಗೀಗ. ಒಂದು ಕಣ್ಣಿಗೇನೂ ಕಾಣೋದಿಲ್ಲ. ನಾವು ಕೂಡ ಇಂಥವ್ರಿಗೆ ಯಾವುದೇ ರೀತಿ ಸಪೋರ್ಟ್ ಮಾಡೋದಿಲ್ಲ. ಸಾಕಷ್ಟು ಜನ ಕೇಳ್ತಾರೆ, ಈ ರೀತಿ ಮಾಡಿಕೊಡಿ, ಆಕರ್ಷಣೆ ಮಾಡಿಕೊಡಿ, ವಶೀಕರಣ ಮಾಡಿಕೊಡಿ, ಇಂಥದ್ದೆಲ್ಲ ನಾನು ಕೇಳೋದಿಲ್ಲ. ಸಾಕಷ್ಟು ಜನ ಕೂಡ ನಾನು ಬೈದು ಬಿಟ್ಟಿದ್ದೀನಿ, ನಿಮ್ಮ ಹೆಣ್ಮಕ್ಳನ್ನ ಇದೇ ಥರ ಮಾಡ್ತೀಯಾ ಅಂತ ಅಂದ್ಬಿಟ್ಟು ಕೂಡ ನಾನು ಎಷ್ಟೋ ಜನಕ್ಕೆ ಕೇಳಿದ್ದೀನಿ. ಕೆಲವಂತೂ ಸಾಕಷ್ಟು ಗಂಡು ಮಗ ಸತ್ತೋಗಿದ್ದಾನೆ, ಸೊಸೆನ ವಶೀಕರಣ ಮಾಡಿಕೊಡಿ ಅನ್ನೋರು ಕೂಡ ಇದ್ದಾರೆ. ಅಣ್ಣ ಸತ್ತೋಗಿದ್ದಾನೆ, ಅತ್ಕೆಂದ್ರೆ ಮಾಡಿಕೊಡಿ ಅನ್ನೋರು. ಈ ಥರ ನಾನು ಇಂಥವ್ರಿಗೆ ಯಾವುದೇ ರೀತಿ ನನ್ನ ಸಹಾಯನೂ ಮಾಡಲ್ಲ, ಅಂಥ ಕರ್ಮಕ್ಕೆ ನಾನು ಕೈ ಕೂಡ ಹಾಕಲ್ಲ, ಅಂಥವ್ರ ನಂಬರ್ ಕೂಡ ನಾನು ಬ್ಲ್ಯಾಕ್ ಮಾಡಿ ಹಾಕ್ತೀನಿ ನಾನು. ಇಂಥದಕ್ಕೆ ಕೆಟ್ಟಗೆ ನಾನು ಯಾವುದೇ ರೀತಿ ಅಲ್ಲಿಗೊಂದು ಅವ್ರಿಗೆ ಯಾವುದೇ ರೀತಿ ನಾನು ಸಹಾಯ ಆಗಲಿ ನನ್ನ ಕಡೆಯಿಂದ ಏನೂ ಇರೋದಿಲ್ಲ. ನಾನು ಮಾತಾಡೋಕ್ಕೆ ಕೂಡ ಅವಕಾಶ ಕೊಡಲ್ಲ ಅಂಥವ್ರಿಗೆ. ಪಾಪದ ಕೆಲಸ ಯಾವುದೇ ರೀತಿ ಮಾಡಬಾರ್ದು. ಅದಕ್ಕಾಗಿ ವೀಕ್ಷಕರೇ, ಈ ರೀತಿ ಹೆಣ್ಣು ಮಕ್ಕಳು ಒಂದು ಸ್ನೇಹ ಪ್ರೀತಿ ಪ್ರೇಮ ಅಂದ್ಕೊಂಡು ಹೋಗೋದು ಅಥವಾ ಗಂಡು ಮಕ್ಕಳೇ ಆಗ್ಬೋದು, ಈ ರೀತಿ ತಂದೆ ತಾಯಿ ಮಾತು ಕೇಳದೆ ನಾನು ಅವಳನ್ನೇ ಕಟ್ಕೊಳ್ತೀನಿ ಅವಳನ್ನೇ ಮಾಡ್ಕೊಳ್ತೀನಿ ಅಂತ ಎದುರಿಸೋದಾಗಲಿ ಅಥವಾ ಏನೋ ಒಂದು ಮಾಡಿ ಕೆಟ್ಟದಾಗಿ ಅವನು ಮಾಡ್ಕೊಳತ್ತೀನಿ ಅಂತ ಎದುರಿಸೋದಾಗಲಿ ಎಲ್ಲ ಮಾಡಿದಾಗ, ಇದರಿಂದ ನೀವು ಪ್ರಯೋಗ ಮಾಡಿದಾಗ ಅಲ್ಲಿ ಅವರವರಲ್ಲೇ ಒಂದು ಮನಸ್ತಾಪ ಅಥವಾ ಜಗಳ ಏನೋ ಒಂದಾಗಿ ಆ ಒಂದು ಸಂಬಂಧ ಕಟ್ಟಾಗ್ಬಿಡುತ್ತೆ. ಇದು ಆ ರೀತಿನೂ ಆಗ್ಬೋದು, ಈ ರೀತಿನೂ ಆಗ್ಬಂದರೆ ಅನೈತಿಕ ಸಂಬಂಧ ಇಟ್ಕೊಂಡವ್ರು ಕೂಡ ಆಗುತ್ತೆ. ಮತ್ತು ಇಲ್ಲಿ ಇಷ್ಟಪಟ್ಟಂಥ ಪ್ರೀತಿ ಪ್ರೇಮ ಅಂತ ಹೋಗೋವಂಥವ್ರು ಕೂಡ ತಂದೆ ತಾಯಿ ಇಷ್ಟಪಡ್ತಿರೋವಂಥದ್ದು ಕೂಡ ಮಾಡಿದಾಗ ಕೂಡ ಇದು ಇಲ್ಲಿ ಕೆಲಸ ಮಾಡುತ್ತೆ. ವೀಕ್ಷಕರೇ, ಈ ಒಂದು ಅದ್ಭುತವಾದಂಥ ತೈಲ ಯಾಕೆ ಅಂತಂದರೆ ಇದು ಬೇರೆ ಯಾವುದೂ ಅಲ್ಲ, ಒಂದು ಮೂಲಿಕೆಗಳಿಂದ ತಯಾರು ಮಾಡಿರೋಂಥ ಅದ್ಭುತವಾದಂಥ ಒಂದು ಆಗಿನ ಕಾಲದಲ್ಲಿ ಈ ರೀತಿ ಆಗುತ್ತೆ ಅಂದಾಗ ಅವರು ಅದನ್ನು ಮಾಡಿ ಇಡ್ತಿದ್ರಂತೆ. ಆ ರೀತಿ ಮಾಡಿದಾಗ ಅವರು ಅದರಿಂದನೇ ಆಗಿನ ಕಾಲದಲ್ಲಿ ಇವೆಲ್ಲ ಏನೂ ಬರ್ತಾ ಇರಲಿಲ್ಲ ನೋಡಿ. ಅಲ್ಲಿ ಏನೇ ಆಗಲಿ, ಏನೇ ಕಷ್ಟ ಆಗಲಿ, ನೋವಾಗಲಿ ಎಲ್ಲ ಅನುಸರಿಸ್ಕೊಂಡು ಹೋಗ್ತಾಯಿದ್ರು. ಆದರೆ ಈಗ ಒಂದು ಸ್ವಲ್ಪ ಹಾ ಅನ್ನಂಗಿಲ್ಲ, ಹ್ಞೂ ಅನ್ನಂಗಿಲ್ಲ, ಪ್ರತಿಯೊಂದಕ್ಕೂ ಕಂಪ್ಲೇಂಟು, ಪ್ರತಿಯೊಂದಕ್ಕೂ ಟೆಸ್ಟ್, ತಂದೆ ತಾಯಿ ಮೇಲೆ ಮಕ್ಕಳು ಹೆಣ್ಮಕ್ಳು ಕಂಪ್ಲೇಂಟ್ ಕೊಡೋ ಸ್ಥಿತಿಗೆ ಹೋಗಿದ್ದಾರೆ. ಇರಲಿ, ಈಗಿದಕ್ಕೆಲ್ಲ ಒಂದು ಪರಿಹಾರ ಅನ್ನೋದು ಇಲ್ಲಿ ಸಿಕ್ಕಿದೆ. ಅದನ್ನು ಬಳಸ್ಕೊಂಡು ನಿಮ್ಮ ಒಂದು ಕಷ್ಟ ಸುಖನ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.